ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಿಮ್ಮ LEARN WITH SURYA YouTube ಚಾನಲ್ಗೆ. ಇಲ್ಲಿಗೆ ಬಂದಿದ್ದೀರಿ ಅಂದರೆ ಹೊಸದನ್ನು ಕಲಿಯದೆ ಹೋಗುವುದು ಅಸಾಧ್ಯ. ಇವತ್ತು ನಾವು ನೋಡುವುದು ಜೀವನ ಸುಲಭಗೊಳಿಸಲು ಇರುವ ಅತ್ಯುತ್ತಮ ಸಲಹೆಗಳು. ಈ ಸಲಹೆಗಳು ನಿಮ್ಮ ದಿನನಿತ್ಯದ ಜೀವನವನ್ನು ತುಂಬ ಸುಲಭ ಮಾಡುತ್ತವೆ ಮತ್ತು ಸರಳಗೊಳಿಸುತ್ತವೆ. ಬರೋಣ, ಶುರು ಮಾಡೋಣ, ಮತ್ತೆ ಯಾಕೆ ತಡ. ಇನ್ನು ನಾವು ಹೇಳುವಂಥ ಏಳು ಟಿಪ್ಸ್ ಅವುಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಫಸ್ಟ್ ಒನ್, ದಿನನಿತ್ಯಕ್ಕೆ ನೀವು ಹೊಂದಿಕೊಳ್ಳಿ. ಅಂದರೆ ಡೈಲಿ ರೊಟೀನ್. ಡೈಲಿ ರೊಟೀನನ್ನು ನೀವು ಸರಿಯಾಗಿ ಸರಿಯಾದ ಕ್ರಮದಿಂದ ನೀವು ಅವನ್ನು ದಿನನಿತ್ಯ ಪಾಲಿಸಬೇಕಾಗುತ್ತದೆ. ಅದೇ ರೀತಿ ಈ ದೈನಂದಿನ ಕ್ರಮ, ಪ್ರತಿದಿನ ನಾವು ಮಾಡುವ ಕಾರ್ಯಗಳನ್ನು ದೈನಂದಿನ ಕ್ರಮ ಅಂತೇಳಿ ಕರೀತಾರೆ. ಇದು ನಮ್ಮ ಜೀವನವನ್ನು ಶಿಸ್ತುಬದ್ಧ, ಸಮಯಪಾಲಕ ಮತ್ತು ಆರೋಗ್ಯಕರವಾಗಿರಿಸುತ್ತದೆ. ಉದಾಹರಣೆಯಾಗಿ ಒಂದು ದೈನಂದಿನ ಕ್ರಮವನ್ನು ನಾನೀಗ ಹೇಳ್ತೀನಿ. ಫಸ್ಟ್ ಒನ್ ಅಂದರೆ ಬೆಳಗ್ಗೆ ಬೇಗ ಎದ್ದೇಳುವುದು, ಮತ್ತು ಹಲ್ಲುಜ್ಜುವುದು, ಸ್ನಾನ ಮಾಡುವುದು, ಅದೇ ರೀತಿ ಪ್ರಾರ್ಥನೆ ಅಥವಾ ಎಕ್ಸಸೈಸ್ ಮಾಡುವುದು, ಮತ್ತು ದಿನನಿತ್ಯ ಬೆಳಗ್ಗೆ ಐದು ನಿಮಿಷವಾದರೂ ಧ್ಯಾನ ಮಾಡುವುದು, ಮತ್ತು ಟು do to do ಲಿಸ್ಟನ್ನು ಸಹ ಬರೆದು ಇಡುವುದು, ಟು do list ಪ್ರಕಾರ ಮತ್ತು ಎಲ್ಲ ಕೆಲಸಗಳನ್ನು ಮಾಡುವುದು, ಓದುವುದು, ಆಟ ಆಡುವುದು ಅಥವಾ ಕುಟುಂಬದ ಜೊತೆಗೆ ಸಮಯವನ್ನು ಕಳೆಯುವುದು, ರಾತ್ರಿ ಊಟ ಮಾಡಿ ಸ್ವಲ್ಪ ಓದಿ ನಂತರ ನಿದ್ರೆಗೆ ಹೋಗುತ್ತೇವೆ. ಇಂತಹ ದಿನನಿತ್ಯದ ಕ್ರಮಗಳನ್ನು ಟು do list ಮಾಡಿ ಅದರ ಪ್ರಕಾರ ನಮ್ಮ ಸಮಯವನ್ನು ಸಮಯೋಜಿಸಬೇಕು. ಈ ರೀತಿಯಾಗಿ ದೈನಂದಿನ ಕ್ರಮವನ್ನು ಸರಿಯಾಗಿ ಪಾಲಿಸಿದರೆ ಆರೋಗ್ಯ, ಅಧ್ಯಯನ ಹಾಗೂ ಕೆಲಸದಲ್ಲಿ ಯಶಸ್ಸು ಪಡೆಯಬಹುದು. ಇದಿಷ್ಟು ಟಿಪ್ ನಂಬರ್ ಒನ್, ದಿನಚರಿಗೆ ಹೊಂದಿಕೊಳ್ಳುವುದು. ಇನ್ನು ಎರಡನೇ ಟಿಪ್ ಏನಂತ ನೋಡೋಣ. ಟಿಪ್ ನಂಬರ್ ಟು, ಅನಾವಶ್ಯಕ ಕೆಲಸಗಳಿಗೆ ಇಲ್ಲ ಎಂದು ಹೇಳುವುದನ್ನು ಕಲಿಯಿರಿ. ಅಂದರೆ ನಿಮಗೆ ಯಾವುದು ಅವಶ್ಯಕತೆ ಇದೆಯೋ ಆ ಅವಶ್ಯಕತೆ ಇದ್ದಂಥ ಕೆಲಸದ ಮೇಲೆ ಹೆಚ್ಚು ಒತ್ತನ್ನು ಕೊಡಿ, ಅದರ ಫೋಕಸನ್ನು ಮಾಡಿ. ಅದೇ ರೀತಿ ಅನಾವಶ್ಯಕ ಕೆಲಸ ತಲೆಯನ್ನು ತೋರಿಸಬೇಡಿ. ಯಾವುದೇ ಕೆಲಸ ಬಂದಾಗ ಅದು ಮುಖ್ಯವೋ ಅಥವಾ ಅಪ್ರಮುಖವೋ ಎಂದು ಯೋಚಿಸಬೇಕು. ಮುಖ್ಯವಾದ ಕೆಲಸಗಳಿಗೆ ಹೌದು ಎಂದು ಹೇಳಿ. ಅನಾವಶ್ಯಕ ಸಮಯ ವ್ಯರ್ಥ ಮಾಡುವ ಕೆಲಸಗಳಿಗೆ ಸ್ಪಷ್ಟವಾಗಿ ಇಲ್ಲ ಅಥವಾ ನೋ ಎಂದು ಹೇಳಿ. ನಮ್ಮ ಸಮಯ ಮತ್ತು ಶಕ್ತಿಯನ್ನು ಪ್ರಿಯೋರಿಟೀಸ್, ಆದ್ಯತೆಗಳ ಮೇಲೆ ಕೇಂದ್ರೀಕರಿಸಿದರೆ ಒತ್ತಡ ಕಡಿಮೆಯಾಗುತ್ತದೆ ಮತ್ತು ಕೆಲಸಗಳಲ್ಲಿ ಯಶಸ್ಸು ಬರುತ್ತದೆ. ಎಲ್ಲರಿಗೂ ಒಪ್ಪಿಕೊಳ್ಳುವುದು ಬೇಡ, ಬದಲಿಗೆ ಅಗತ್ಯವಾದ ಕೆಲಸಗಳನ್ನು ಮಾತ್ರ ಮಾಡುವುದು ಉತ್ತಮ. ಇದಿಷ್ಟು ಟಿಪ್ ನಂಬರ್ ಟು. ಅಂದರೆ ಅಂದರೆ ನೋ ನೋ ಹೇಳುವುದನ್ನು ಫಸ್ಟು ನೀವು ಕಲಿಬೇಕು. ಇನ್ನು tip number three tip number three ಏನಪ್ಪ ಅಂದರೆ ತಂತ್ರಜ್ಞಾನವನ್ನು ಸರಿಯಾಗಿ ಬಳಸಿಕೊಳ್ಳಿ.
ಈ ಕಾಲದಲ್ಲಿ ತಂತ್ರಜ್ಞಾನವನ್ನು ಸರಿಯಾಗಿ ಬಳಸಿಕೊಂಡರೆ ನಮ್ಮ ಕೆಲಸಗಳು ಸುಲಭವಾಗುತ್ತವೆ ಮತ್ತು ಸಮಯವೂ ಸಹ ಉಳಿಯುತ್ತದೆ. ಉದಾಹರಣೆಗೆ, ಗೂಗಲ್ ಕೀಪ್ ಆ್ಯಪ್ಗಳನ್ನು ಬಳಸಿ ನೀವು ನಿಮ್ಮ ದಿನಚರಿ, ನೆನಪಿನ ಚೀಟಿ, ರಿಮೈಂಡರ್ಸ್ ಮತ್ತು ನಿಪ್ ಟಿಪ್ಪಣಿಗಳನ್ನು ಸಹ ಬರೆಯಬಹುದು. ಎರಡನೆಯದು ನೋಷನ್ ಆ್ಯಪ್ ಮೂಲಕ ಪಾಠ, ಕೆಲಸ, ಯೋಜನೆ, ಪ್ರಾಜೆಕ್ಟ್ಗಳನ್ನು ಎಲ್ಲವನ್ನು ಒಂದೇ ಜಾಗದಲ್ಲಿ ವ್ಯವಸ್ಥಿತವಾಗಿ ಸಂಗ್ರಹಿಸಬಹುದು. ಇಂತಹ ಆ್ಯಪ್ಗಳು ನಿಮ್ಮ ಸಮಯ ಉಳಿಸಲು, ಕೆಲಸ ಮರೆತೇ ಬಿಡದಂತೆ ನೋಡಿಕೊಳ್ಳಲು ಮತ್ತು ಶಿಸ್ತಿನಿಂದ ಜೀವನ ನಡೆಸಲು ಸಹಾಯ ಮಾಡುತ್ತವೆ. ತಂತ್ರಜ್ಞಾನವನ್ನು ಕೇವಲ ಮನರಂಜನೆಗೆ ಮಾತ್ರ ಬಳಸದೆ ಅದನ್ನು ಸಮಯ ನಿರ್ವಹಣೆಗೆ ಮತ್ತು ಉತ್ಪಾದಕತೆಗೆ ಬಳಸಿದರೆ ಹೆಚ್ಚು ಪ್ರಯೋಜನ ಸಿಗುತ್ತದೆ ಮತ್ತು ಯಶಸ್ಸು ಸಹ ಸಿಗುತ್ತದೆ. ಇದಿಷ್ಟು ಟಿಪ್ ನಂಬರ್ ತ್ರೀ. ಇದರಲ್ಲಿ ನೀವು ಇನ್ನೂ ಸಹ ಇನ್ನೂ ತಂತ್ರಜ್ಞಾನವು ಸರಿಯಾಗಿ ಬಳಸಿಕೊಂಡು ನೀವು ಯಶಸ್ಸನ್ನು ಕಾಣಲು ಈಗ ಎ ಐ ಕೂಡ ಬಂದಿದೆ. ಎ ಐಯಿಂದ ನೀವು ಮುಕ್ತವಾಗಿ ನಿಮ್ಮ ಸಮಯವನ್ನು ಉಳಿಸಬಹುದು ಮತ್ತು ತಂತ್ರಜ್ಞಾನದ ಮೂಲಕ ನಿಮ್ಮ ಕೆಲಸಗಳನ್ನು ಬೇಗನೆ ನೀವು ಮಾಡಿಕೊಳ್ಳಬಹುದು. ಇನ್ನು tip number four, health first, ಅಂದರೆ ಆರೋಗ್ಯ ಮೊದಲು. ಅಂದರೆ ನೀವು ಹೆಲ್ತಿಗೆ ಹೆಚ್ಚನ್ನು ಹೆಚ್ಚಿನ ಒತ್ತನ್ನು ಕೊಡಬೇಕಾಗುತ್ತದೆ. ನಿಮ್ಮ ಆರೋಗ್ಯ ನಮ್ಮ ಜೀವನದಲ್ಲಿ ಅತ್ಯಂತ ಮುಖ್ಯ ಮುಖ್ಯ. ಕೆಲಸ, ಓದು, ಯಶಸ್ಸು ಎಲ್ಲರಿಗೂ ಆರೋಗ್ಯದಿಂದಲೇ ಸಾಧ್ಯ. ಆರೋಗ್ಯವೇ ಮೊದಲು, ಆರೋಗ್ಯವೇ ಭಾಗ್ಯ ಅಂಥೇಳಿ ದೊಡ್ಡವರು ಹೇಳ್ತಾರೆ. ಇನ್ನು ಪ್ರತಿದಿನ ಕನಿಷ್ಠ ಮೂವತ್ತು ನಿಮಿಷ ವ್ಯಾಯಾಮ ಮಾಡಿದರೆ ದೇಹ ಬಲವಾಗುತ್ತದೆ ಮತ್ತು ಮನಸ್ಸು ತಾಜಾ ಆಗುತ್ತದೆ. ಎಕ್ಸಸೈಸ್ ನಿಮ್ಮ ಲೈಫ್ನಲ್ಲಿ ತುಂಬ ಇಂಪಾರ್ಟೆನ್ಸನ್ನು ಹೊಂದಿರುತ್ತದೆ. ಇನ್ನು ಆರೋಗ್ಯ ಆರೋಗ್ಯದಲ್ಲಿ ನೀವು ಜಂಕ್ ಫುಡ್ಡನ್ನು ತಿನ್ನುವವರಾಗಿದ್ದರೆ ದಯವಿಟ್ಟು ಜಂಕ್ ಫುಡ್ಡನ್ನು ತಿನ್ನಬೇಡಿ. ಜಂಕ್ ಫುಡ್ ಬದಲಿಗೆ ಹಣ್ಣು, ತರಕಾರಿ ಮತ್ತು ಪೌಷ್ಟಿಕ ಆಹಾರವನ್ನು ಸೇವಿಸಿ. ನೀರನ್ನು ಹೆಚ್ಚಾಗಿ ಕುಡಿಯಿರಿ. ಪ್ರತಿದಿನ ಐದು ಲೀಟರ್ ನೀರು, ಶುದ್ಧ ನೀರನ್ನು ನೀವು ಕುಡಿಯಲೇಬೇಕು. ಶಕ್ತಿಯನ್ನು ಸಹ ಇದು ಹೆಚ್ಚಿಸುತ್ತದೆ. ಕೆಲಸ ಮತ್ತು ಅಧ್ಯಯನಕ್ಕಿಂತ ಮುಂಚೆ ನಮ್ಮ ಆರೋಗ್ಯವನ್ನು ಮೊದಲ ಆದ್ಯತೆಯಾಗಿ ನೋಡಿಕೊಳ್ಳುವುದು ಅತ್ಯವಶ್ಯಕ. ಇದಿಷ್ಟು ಟಿಪ್ ನಂಬರ್ ಫೋರ್, ಹೆಲ್ತಿಗೆ ನಿಮ್ಮ ಮೊದಲ ಆದ್ಯತೆಯನ್ನು ನೀಡಿ. ಇನ್ನು ಟಿಪ್ ನಂಬರ್ ಫೈವ್, ಸಮಯವನ್ನು ಸರಿಯಾಗಿ ಯೋಜಿಸಿ. ಟೈಮ್ ಮ್ಯಾನೇಜ್ಮೆಂಟ್ ಅಂದರೆ ಸಮಯವನ್ನು ನೀವು ಟು do list ಪ್ರಕಾರ ಟೈಮ್ ಟೇಬಲ್ ಹಾಕಿಕೊಂಡು ಸರಿಯಾಗಿ ಪಾಲಿಸಿ. ಅದೇ ರೀತಿ ಸಮಯವನ್ನು ಸರಿಯಾಗಿ ಯೋಜಿಸಿದರೆ ನಮ್ಮ ಜೀವನ ಹೆಚ್ಚು ಫಲಪ್ರದವಾಗಿ ವಾಗುತ್ತದೆ. ಇನ್ನು ಸೋಷಿಯಲ್ ಮೀಡಿಯಾಗೆ ಹೆಚ್ಚು ಸಮಯ ಕೊಟ್ಟರೆ ಅದು ವ್ಯರ್ಥವಾಗುತ್ತದೆ. ಆದ್ದರಿಂದ ಅದಕ್ಕೆ ನಿಯಂತ್ರಿತ ಸಮಯ ಮಾತ್ರ ಕೊಡಿ. ಇನ್ನು ಮುಖ್ಯವಾದ ಕೆಲಸಗಳಿಗೆ ಅಥವಾ ಓದಿಗೆ ಫೋಕಸ್ಡ್ ಅವರ್ಸ್, ಒಟ್ಟುಗೂಡಿಸಿದ ಗಮನದ ಸಮಯ ನಿಗದಿ ಮಾಡಿ. ದಿನಚರಿಯನ್ನು ಪ್ಲಾನ್ ಮಾಡಿಕೊಂಡರೆ ಕೆಲಸಗಳು ಸುಲಭವಾಗಿ ಮುಗಿಯುತ್ತವೆ ಮತ್ತು ಒತ್ತಡ ಸಹ ಕಡಿಮೆಯಾಗುತ್ತದೆ. ಸಮಯವನ್ನು ನಿಯಂತ್ರಿಸಿ ನಿಯಂತ್ರಿಸಿ ಬಳಸಿದರೆ ಕೆಲಸ, ಅಧ್ಯಯನ ಮತ್ತು ವಿಶ್ರಾಂತಿ ಎಲ್ಲಕ್ಕೂ ಸಮತೋಲನ ಸಾಧಿಸಬಹುದು. ಇದರಿಂದ ಸಮಯವನ್ನು ಯೋಜಿಸುವುದರಿಂದ ನಮಗೆ ಎಲ್ಲ ಎಲ್ಲ ರೀತಿಯ ಲಾಭಗಳು, ಯಶಸ್ಸು ಸಹ ಸಿಗುತ್ತದೆ, ಲಭ್ಯವಾಗುತ್ತದೆ. ಅದೇ ರೀತಿ ಟಿಪ್ ನಂಬರ್ ಸಿಕ್ಸ್ ಅಂದರೆ ಹಣಕಾಸು ನಿಯಂತ್ರಣ, ಫೈನಾನ್ಷಿಯಲ್ ಡಿಸಿಪ್ಲಿನ್. ಫೈನಾನ್ಸ್ ನಿಯ ಫೈನಾನ್ಷಿಯಲ್ ಡಿಸಿಪ್ಲಿನ್ ಜೀವನದಲ್ಲಿ ಹಣಕಾಸು ನಿಯಂತ್ರಣ ಬಹಳ ಮುಖ್ಯ. ಹಣವನ್ನು ಸರಿಯಾಗಿ ಬಳಸಿದರೆ ಭವಿಷ್ಯ ಸುರಕ್ಷಿತವಾಗುತ್ತದೆ. ಪ್ರತಿದಿನ ಆದಾಯ ಅಥವಾ ತಿಂಗಳ ಸಂಬಳದಿಂದ ಕನಿಷ್ಠ ಇಪ್ಪತ್ತು ಪರ್ಸೆಂಟ್ ಉಳಿಸಬೇಕು. ಇದು ಭವಿಷ್ಯದಲ್ಲಿ ತುರ್ತು ಪರಿಸ್ಥಿತಿಯಲ್ಲಿ ಸಹಾಯವಾಗುತ್ತದೆ. ಅನಾವಶ್ಯಕ ಖರ್ಚುಗಳನ್ನು ಕಡಿಮೆ ಮಾಡಬೇಕು. ಉದಾಹರಣೆಗೆ ಬೇಡದ ವಸ್ತು ಖರೀದಿ, ಹೆಚ್ಚು ಹೋಟೆಲ್ ಖರ್ಚು, ಅತಿಯಾದ ಆನ್ಲೈನ್ ಶಾಪಿಂಗ್ ಇನ್ನಿತರ ಹತ್ತು ಹಲವಾರು ಖರ್ಚುಗಳನ್ನು ಸಹ ನೀವು ಬಿಡಬೇಕಾಗುತ್ತದೆ. ಅಗತ್ಯ ಮತ್ತು ಆದ್ಯತೆಗಳನ್ನು ಗಮನದಲ್ಲಿಟ್ಟುಕೊಂಡು ಖರ್ಚು ಮಾಡಿದರೆ ಹಣ ವ್ಯರ್ಥವಾಗುವುದಿಲ್ಲ. ಹಣವನ್ನು ನಿಯಂತ್ರಣದಲ್ಲಿಟ್ಟು ಉಳಿತಾಯ, ಹೂಡಿಕೆ ಮತ್ತು ಜಾಣ್ಮೆಯಿಂದ ಖರ್ಚು ಮಾಡಿದರೆ ಜೀವನದಲ್ಲಿ ಆರ್ಥಿಕ ಭದ್ರತೆ ಸಿಗುತ್ತದೆ. ಇನ್ನು ಲಾಸ್ಟ್ ಟಿಪ್ಸ್ ಅಂದರೆ seven tips seven tip is positive mindset. ಅಂದರೆ ನೀವು ಯಾವತ್ತೂ ಪಾಸಿಟಿವ್ ಅಂದರೆ ಧನಾತ್ಮಕ ಧನಾತ್ಮಕ ಮೈಂಡ್ಸೆಟ್ಟನ್ನು ಇಟ್ಟುಕೊಳ್ಳುವುದು ಜೀವನದಲ್ಲಿ ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತದೆ. ಜೀವನದಲ್ಲಿ ಯಶಸ್ಸು ಯಶಸ್ಸು ಪಡೆಯಲು ಸಕಾರಾತ್ಮಕ ಮನೋಭಾವ, ಪಾಸಿಟಿವ್ ಮೈಂಡ್ಸೆಟ್ ಬಹಳ ಮುಖ್ಯ. ಪ್ರತಿದಿನ ಓದುವ ಹವ್ಯಾಸ ಬೆಳೆಸಿಕೊಳ್ಳಿ. ಉತ್ತಮ ಪುಸ್ತಕಗಳು, ಲೇಖನಗಳು ಅಥವಾ ಪ್ರೇರಣಾದಾಯಕ ಕಥೆಗಳು ನಿಮ್ಮ ಮನಸ್ಸಿಗೆ ಶಕ್ತಿ ನೀಡು ನೀಡುತ್ತವೆ ಮತ್ತು ಉತ್ಸಾಹವನ್ನು ತುಂಬುತ್ತವೆ. ನೆಗೆಟಿವ್ ಜನರಿಂದ ದೂರ ಇರಬೇಕು. ಆದಷ್ಟು ಯಾವಾಗಲೂ ದೂರ ಹೇಳು ದೂರು ಹೇಳುವವರು, ನಿರಾಸೆ ಹಬ್ಬಿಸುವವರು ನಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸುತ್ತಾರೆ. ನಾವು ಅಂತಹವರಿಂದ ದೂರವಿರಬೇಕಾಗುವುದು ಮುಖ್ಯ ವಿಷಯವಾಗುತ್ತದೆ. ನಕಾರಾತ್ಮಕ ಮನೋಭಾವದಿಂದ ನಾವು ಹೊಸ ಅವಕಾಶಗಳನ್ನು ಕಾಣಬಹುದು, ಆತ್ಮವಿಶ್ವಾಸ ಹೆಚ್ಚಿಸಬಹುದು ಮತ್ತು ಜೀವನವನ್ನು ಖುಷಿಯಾಗಿ ನಡೆಸಬಹುದು. ಒಳ್ಳೆಯ ಆಲೋಚನೆ, ಒಳ್ಳೆಯ ಸ್ನೇಹಿತರು ಮತ್ತು ಓದಿನ ಹವ್ಯಾಸಗಳು ನಮ್ಮ ಯಶಸ್ಸನ್ನು ಮನ್ ನಮ್ಮ ಯಶಸ್ಸನ್ನು ಮತ್ತು ಮನಸ್ಸನ್ನು ಸದಾ ಪ್ರೇರಿತ ಮತ್ತು ಸಂತೋಷದಿಂದ ಇಡುತ್ತವೆ. ಪಾಸಿಟಿವ್ ಹ್ಯಾಬಿಟ್ಸ್ ಯಾವಪ್ಪ ಅಂದರೆ, ಪ್ರತಿದಿನ ಕನಿಷ್ಠ ಹದಿನೈದರಿಂದ ಮೂವತ್ತು ನಿಮಿಷ ಉತ್ತಮ ಪುಸ್ತಕಗಳನ್ನು ಓದುವುದು. ಅದೇ ರೀತಿ ಬೆಳಗ್ಗೆ ಎದ್ದು ಸಕಾರಾತ್ಮಕ ಚಿಂತನೆ ಅಥವಾ ಪ್ರಾರ್ಥನೆ ಮಾಡುವುದು. ಯಾವ ಕೆಲಸ ಮಾಡಿದರೂ ಅಲ್ಲಿ ಉತ್ತಮ ಕಲಿಕೆಯನ್ನು ಹುಡುಕಿ. ನೆಗೆಟಿವ್ ಜನರಿಂದ ದೂರ ಇರಿ. ದಿನದಲ್ಲಿ ಕೊನೆಯಲ್ಲಿ ಧನ್ಯವಾದ ಮನೋಭಾವ, ಧನ್ಯವಾದ ಅಂದರೆ ಗ್ರ್ಯಾಟಿಟ್ಯೂಡ್ ಹೇಳುವ ಮನೋಭಾವ ಬೆಳೆಸಿಕೊಳ್ಳಿ. ಇಂದು ನನಗೆ ಏನು ಒಳ್ಳೆಯದಾಗಿದೆ ಎಂದು ಯೋಚಿಸಿ. ಸಣ್ಣ ಯಶಸ್ಸುಗಳನ್ನು ಆಚರಿಸಿ. ಇದರಿಂದ ಆತ್ಮವಿಶ್ವಾಸ ಹೆಚ್ಚು ಹೆಚ್ಚುತ್ತದೆ. ನಿಯಮಿತವಾಗಿ ವ್ಯಾಯಾಮ, ಯೋಗ ಅಥವಾ ಧ್ಯಾನ ಮಾಡಿ ಮನಸ್ಸನ್ನು ಶಾಂತವಾಗಿಡಿ. ಇಂತಹ ಹವ್ಯಾಸಗಳು ನಮ್ಮ ಮನಸ್ಸನ್ನು ಸದಾ ಪ್ರೇರಿತ, ಉತ್ಸಾಹದಿಂದ ಮತ್ತು ಹರ್ಷದಿಂದ ಇಡುತ್ತವೆ. ಇಲ್ಲಿಗೆ ನಮ್ಮ ಟಿಪ್ಸ್, ಜೀವನ ಸುಲಭಗೊಳಿಸಲು ಇರುವಂತಹ ಏಳು ಟಿಪ್ಸ್ಗಳು ಎಲ್ಲವನ್ನು ಸರಳವಾಗಿ ವಿವರಿಸಿದ್ದೇವೆ. ಇನ್ನು ಈ ಏಳು ಟಿಪ್ಸನ್ನು ನಾವು ದಿನನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ ನಮ್ಮ ಜೀವನವನ್ನು ಉತ್ತಮ ಉತ್ತಮಗೊಳಿಸಬಹುದು ಮತ್ತು ಸರಳೀಕರಣಗೊಳಿಸಬಹುದು. ಈ ಈ ವಿಡಿಯೋವು ನಿಮಗೆ ಇಷ್ಟವಾಗಿದ್ದರೆ, ಅಂದರೆ ನಿಮ್ಮ ಜೀವನಕ್ಕೆ ಉಪಯುಕ್ತವಾಗಿದ್ದರೆ, ದಯವಿಟ್ಟು ಇಂತಹ ಉಪಯುಕ್ತ ಸಲಹೆಗಳನ್ನು ಪ್ರತಿದಿನ ಪಡೆಯಲು LEARN WITH SURYA ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಆಲ್ವೇಸ್ ಶೇರ್ ಮಾಡಿ.